ಹಲೋ ಫ್ರೆಂಡ್ಸ್, ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನೆಂಟರಂದು ನಡೆದಂತಹ ನವೋದಯ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀವಿ, ಹೌದಾ? ಹಾಗಾದ್ರೆ ಅದರಲ್ಲಿ ಯಾವುದು? ಗಣಿತದ ಲೆಕ್ಕಗಳು. ಹಾಗಾದ್ರೆ ನೋಡಿ, ಅದರಲ್ಲಿ ಯಾವ ಲೆಕ್ಕ ಅಂದ್ರೆ ಐವತ್ತೈದನೇ ಲೆಕ್ಕವನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ, ಹೌದಾ? ಪ್ರಶ್ನೆ ಏನು ಕೊಟ್ಟಿದ್ದಾರೆ, ಹೌದಾ? ಐದು ಇಪ್ಪತ್ತೆರಡು ಅಂಶ ಪ್ಲಸ್ ಏಳು ಇಪ್ಪತ್ತೆರಡು ಅಂಶ ಮೈನಸ್ ಮೂರು ಇಪ್ಪತ್ತೆರಡು ಅಂಶ ಪ್ಲಸ್ ಒಂಬತ್ತು ಇಪ್ಪತ್ತೆರಡು ಅಂಶ ಮೈನಸ್ ಒಂದು ಇಪ್ಪತ್ತೆರಡು ಅಂಶ ಅನ್ನು ಸಂಕ್ಷೇಪಿಸಿದಾಗ ದೊರಕುವ ಉತ್ತರ ಎಷ್ಟಾಗ್ತಾ ಇದೆ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಸಂಕ್ಷೇಪಿಸಿದಾಗ ಸಂಕ್ಷೇಪಿಸಿದಾಗ ಅಂದ್ರೆ ಈ ಲೆಕ್ಕವನ್ನು ಬಿಡಿಸಿದಾಗ ನಮಗೆ ಎಷ್ಟು ದೊರೆಯುತ್ತದೆ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಯಾವ ಲೆಕ್ಕವಾಗಿದೆ ನೋಡಿದಾಗ ಐದು ಇಪ್ಪತ್ತೆರಡು ಅಂಶ, ಏಳು ಇಪ್ಪತ್ತೆರಡು ಅಂಶ ಅಂದಾಗ ಇವುಗಳು ಏನಾಗ್ತಾ ಇದಾವೆ? ಭಿನ್ನ ರಾಶಿಗಳು, ಹೌದಾ? ಭಿನ್ನ ರಾಶಿಗಳು. ಮತ್ತು ಇಲ್ಲೇನಿದೆ? ಪ್ಲಸ್ ಇದೆ, ಹೌದಾ? ಪ್ಲಸ್ ಇದ್ರೆ ಸಂಕಲನ, ಮೈನಸ್ ಇದ್ರೆ ವ್ಯವಕಲನ, ಹೌದಾ? ಹಾಗಾದ್ರೆ ಭಿನ್ನ ರಾಶಿಗಳ ಸಂಕಲನ ಮತ್ತು ಭಿನ್ನ ರಾಶಿಗಳ ವ್ಯವಕಲನ ಇವೆರಡನ್ನೂ ಒಳಗೊಂಡಂತಹ ಲೆಕ್ಕವನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಪ್ರಶ್ನೆ, ಈ ಲೆಕ್ಕವನ್ನು ಬಿಡಿಸೋಕ್ಕಿಂತ ಮೊದಲನೇದಾಗಿ ನಾವು ಆ ಇನ್ನೆರಡು ಉದಾಹರಣೆಗಳನ್ನ ತಿಳಿದುಕೊಳ್ಳೋಣ. ನೋಡಿ, ಐದ್ ಏಳು ಅಂಶ ಪ್ಲಸ್ ಎಂಟು ಏಳು ಅಂಶ. ನೋಡಿ, ಇಲ್ಲೊಂದು ಪ್ರಶ್ನೆ ಇದೆ, ಐದು ಏಳು ಅಂಶ ಪ್ಲಸ್ ಎಂಟು ಏಳು ಅಂಶ ಅಂತಿದೆ. ಹಾಗಾದ್ರೆ ಇಲ್ಲಿ ನೋಡಿ, ಇವುಗಳಿಗೆ ಮೇಲೆ ಇದ್ದಂತ ಸಂಖ್ಯೆಗಳಿಗೆ ಅಂಶಗಳು ಅಂತ ಕರಿತೀವಿ, ಕೆಳಗೆ ಇದ್ದಂತ ಸಂಖ್ಯೆಗಳಿಗೆ ಛೇದಗಳು ಅಂತೇಳಿ ಕರಿತಾ ಇದೀವಿ. ಛೇದಗಳು ಸಮ ಇದ್ದಾಗ ಛೇದಗಳು ಸಮ ಇದ್ದಾಗ ಈ ಛೇದವನ್ನು ಏನ್ ಮಾಡ್ತಾ ಇದೀವಿ? ಹಾಗೆ ಬರ್ತಾ ಇದೀವಿ. ಈಗ ಅಂಶಗಳನ್ನ ಕೂಡಿಸಿ ನಾವಿಲ್ಲಿ ಬರ್ತಾ ಇದ್ದೀವಿ. ಐದಕ್ಕೆ ಎಂಟು ಕೂಡಿಸಿದ್ರೆ ಎಷ್ಟಾಯ್ತು? ಹದಿಮೂರು. ಐದು ಪ್ಲಸ್ ಎಂಟು ಹದಿಮೂರು ಏಳು ಅಂಶ, ಹೌದಾ? ಅಂದ್ರೆ ಆ ಛೇದಗಳು ಆ ಸೇಮ್ ಇದ್ದಾಗ, ಒಂದೇ ಆಗಿದ್ದಾಗ ಆ ಛೇದವನ್ನು ಹಾಗೆ ಬರೆದು ಮೇಲಿದ್ದದನ್ನ ಕೂಡಿಸಿ ಬಿಡ್ತೀವಿ. ಇದೇ ರೀತಿಯಲ್ಲಿ ಕಳೆಯುವ ಲೆಕ್ಕ, ಹೌದಾ? ಏಳು ಒಂಬತ್ತಾಂಶ ಮೈನಸ್ ಎರಡು ಒಂಬತ್ತಾಂಶ. ನೋಡಿ, ಇಲ್ಲಿ ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಂಡಿದ್ದೇವೆ. ಛೇದದಲ್ಲಿ ಏನಿದೆ? ಒಂಬತ್ತು ಒಂಬತ್ತು. ಹಾಗಾದ್ರೆ ಉತ್ತರ ಇಲ್ಲಿ ಛೇದದಲ್ಲಿ ಎಷ್ಟು ಬರ್ತಾ ಇದೆ? ಒಂಬತ್ತು. ಏಳು ಮೈನಸ್ ಎರಡು, ಇದನ್ನ ಏಳರಲ್ಲಿ ಎರಡನ್ನ ಕಳೆಯಬೇಕು. ಏಳರಲ್ಲಿ ಎರಡನ್ನ ಕಳೆದಾಗ ಐದು ಬರ್ತಾ ಇದೆ, ಹೌದಾ?
ಇದು ಯಾವಾಗ ಸಾಧ್ಯ? ಛೇದಗಳು ಸಮ ಇದ್ದಾಗ. ಹಾಗಾದ್ರೆ ಇಲ್ಲಿ ನೋಡಿ, ಛೇದದಲ್ಲಿ ಏನಿದೆ? ಇಪ್ಪತ್ತೆರಡು, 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 ಇಪ್ಪತ್ತೆರಡು. ಹೌದಾ? ಹಾಗಾದ್ರೆ ನಾವು ಈ ರೀತಿ ಇವುಗಳನ್ನ ಉಪಯೋಗಿಸ್ಕೊಂಡು, ಈ ಸೂತ್ರಗಳನ್ನ ಉಪಯೋಗಿಸ್ಕೊಂಡು ಈ ಲೆಕ್ಕವನ್ನ ಮಾಡಬೇಕಾಗಿದೆ. ಹಾಗಾದ್ರೆ ನೋಡಿ, ಪ್ರಶ್ನೆಯನ್ನ ಬರ್ಕೊಳ್ಳೋಣ. ಐದು ಇಪ್ಪತ್ತೆರಡು ಅಂಶ ಪ್ಲಸ್ ಏಳು ಇಪ್ಪತ್ತೆರಡು ಅಂಶ ಮೈನಸ್ ಮೂರು ಇಪ್ಪತ್ತೆರಡು ಅಂಶ ಪ್ಲಸ್ ಒಂಬತ್ತು ಇಪ್ಪತ್ತೆರಡು ಅಂಶ ಮೈನಸ್ ಒಂದು ಇಪ್ಪತ್ತೆರಡು ಅಂಶ. ಹೌದಾ? ಈ ಪ್ರಶ್ನೆಯನ್ನ ಬರೆದುಕೊಂಡಿದ್ದೇವೆ. ನೋಡಿ, ಇದು ಕೂಡ ಈ ರೀತಿಯಲ್ಲಿದೆ. ಹಾಗಾದ್ರೆ ನಾವೇನ್ ಮಾಡ್ಬೋದು? ಹೌದಾ? ಛೇದಗಳು ಅಷ್ಟು ಸಮ ಇದಾವ ಅಂದಾಗ ಛೇದಗಳನ್ನ ನಾನು ಏನಂತ ಬರ್ತಾ ಇದ್ದೀನಿ? ಇಪ್ಪತ್ತೆರಡು, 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 ಇಪ್ಪತ್ತೆರಡು ಇದೆಯಲ್ಲ, ಆ ಛೇದವನ್ನ ಇಲ್ಲಿ ನೋಡಿ, ಇಲ್ಲಿ ಎರಡು ಸೇಮ್ ಬರ್ತದಲ್ಲ, ಹಾಗೆ ಇದು ಕೂಡ ನಾನು ಅದನ್ನ ಬರ್ಕೊಳ್ತಾ ಇದ್ದೀನಿ. ಈಗ ಮೇಲಿದ್ದಂತ ಸಂಖ್ಯೆಗಳನ್ನ ಅವು ಯಾವ ರೀತಿ ಚಿಹ್ನೆ ಆಗಿದ್ದಾವೆ ಅವುಗಳನ್ನು ಕೂಡಿಸ್ಕೊಂತ ಹೋಗ್ಬಿಡೋಣ. ಐದು, ಇಲ್ಲೇನಿದೆ? ಪ್ಲಸ್ ಏಳು, ಏಳು ಆದ್ಮೇಲೆ ಏನಿದೆ ನೋಡಿ, ಮೈನಸ್ ಇದೆ. ಮೈನಸ್ ಮೂರು ಪ್ಲಸ್ ಒಂಬತ್ತು ಮೈನಸ್ ಒಂದು. ಹಾಗಾದ್ರೆ ನೆಕ್ಸ್ಟ್ ನಾವೀಗ ಏನ್ ಮಾಡ್ಬೇಕಾಗಿದೆ ನೋಡಿ, ಪ್ಲಸ್ ಇದ್ದದನ್ನ ಫಸ್ಟ್ ಕೂಡಿಸ್ಕೋಬೇಕು, ಪ್ಲಸ್ ಇದ್ದದನ್ನ ಕೂಡಿಸ್ಕೋಬೇಕು. ಐದು ಪ್ಲಸ್ ಏಳು, ಆಮೇಲೆ ಪ್ಲಸ್ ಒಂಬತ್ತಿದೆ. ಹೌದಾ? ಹಾಗಾದ್ರೆ ಎಷ್ಟಾಗ್ತಾ ಇದೆ? ಐದಕ್ಕೆ ಏಳು ಕೂಡಿಸಿದ್ರೆ ಹನ್ನೆರಡು ಆಯ್ತು. ಹನ್ನೆರಡಕ್ಕೆ ಒಂಬತ್ತನ್ನ ಕೂಡಿಸಿದಾಗ ಎಷ್ಟಾಗ್ತದೆ? ಇಪ್ಪತ್ತೊಂದು ಆಗ್ತಾ ಇದೆ. ಮುಂದೆ ಏನಾಯ್ತು? ಮೈನಸ್ ಒಂದು ಮೈನಸ್ ಮೈನಸ್ ಮೂರು ಮೈನಸ್ ಒಂದು ಇತ್ತು. ಹಾಗಾದ್ರೆ ಮೈನಸ್ ಮೂರು ಮೈನಸ್ ಒಂದು ಕೆಳಗೆ ಎಷ್ಟು ಬಂತು? ಇಪ್ಪತ್ತೆರಡು ಅಂಶ ಬಂತು. ಈಗ ಇಪ್ಪತ್ತೊಂದರಲ್ಲಿ ಒಂದನ್ನು ಕಳೆದ್ರೆ ಇಪ್ಪತ್ತೈತು, ಇಪ್ಪತ್ತರಲ್ಲಿ ಮೂರನ್ನು ಕಳೆದಾಗ ನಮ್ಗೆ ಎಷ್ಟು ಬರ್ತಾ ಇದೆ? ಹದಿನೇಳು ಬರ್ತಾ ಇದೆ. ಕೆಳಗೆ ಎಷ್ಟು ಬಂತು? ಇಪ್ಪತ್ತ ಎರಡು ಅಂಶ. ನೋಡಿ, ಈ ಪ್ರಶ್ನೆಗೆ ಉತ್ತರ ಎಷ್ಟು ಬಂತು? ಹದಿನೇಳು ಇಪ್ಪತ್ತೆರಡು ಅಂಶ. ಈ ರೀತಿಯಾಗಿ ಭಿನ್ನ ರಾಶಿಗಳ ಒಂದು ಲೆಕ್ಕವನ್ನ ಇಲ್ಲಿ ಈ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಅದನ್ನ ಈ ರೀತಿಯಾಗಿ ನಾವು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ವಿಡಿಯೋಗಳನ್ನ ಎಲ್ಲ ನೋಡ್ತಾ ಇರಿ. ಹೌದಾ? Thank you.